ನಾನು ಬೇಕು ಅನ್ನೋರು ನನ್ನಿಂದ ತಪ್ಪು ನಡೆದರೆ ಬುದ್ಧಿ ಹೇಳುತ್ತಾರೆ, ಬೇಡವಾದವರು ಅದನ್ನೇ ಕಾರಣವಾಗಿಟ್ಟುಕೊಂಡು ದೂರ ಹೋಗುತ್ತಾರೆ. ಒಮ್ಮೆ ಅರ್ಥ ಮಾಡಿಕೊಳ್ಳಿ, ಈ ಬದುಕು ನಾವು ಬದುಕಲಿಕ್ಕಾಗಿ ಇದೆಯೇ ಹೊರತು ಬೇರೆಯವರನ್ನ ಮೆಚ್ಚಿಸಲಿಕ್ಕಾಗಿ ಅಲ್ಲ. ತೂಕವಿಲ್ಲದ ನೋಟಿಗಿರುವ ಬೆಲೆ ತೂಕವಿರುವ ಮನುಷ್ಯನಿಗಿಲ್ಲ. ಎಲ್ಲ ಘಟನೆಗಳು ನನ್ನ ವಿರುದ್ಧವಾಗಿಯೇ ಸಾಗುತ್ತಿದೆ ಎಂದು ಬೇಸರ ಮಾಡಿಕೊಳ್ಳಬೇಡಿ. ವಿಮಾನ ಮೇಲೇರಬೇಕಾದರೆ ಗಾಳಿಯ ವಿರುದ್ಧವೇ ಸಾಗಬೇಕು. ಮರಣದವರೆಗೂ ಉತ್ತರ ಸಿಗದ ಏಕೈಕ ಪ್ರಶ್ನೆ, ಯಾರನ್ನ ನಂಬೋದು? ನಂಬಿದ ಎಲ್ಲರೂ ಕೈ ಬಿಡಬಹುದು, ಆದರೆ ಒಂಟಿತನ ಯಾವತ್ತೂ ನಮ್ಮನ್ನ ಕೈಬಿಡುವುದಿಲ್ಲ. ಮುಕ್ಕೋಟಿ ದೇವರುಗಳು ಕೂಡ ತಾಯಿಯ ಪಾದದಲ್ಲಿರುವರು. ಕೈ ಮುಗಿದು ಬೇಡಯ್ಯ ನೀನು, ಕ್ಷಮೆಯ ಧರಿತ್ರಿಯವಳು ಅವ್ವ ನನ್ನವ್ವ. ಜೀವನದಲ್ಲಿ ಏನನ್ನು ಬೇಕಾದರೂ ಮರೆಯಬಹುದು, ಆದರೆ ಮೊದಲ ಪ್ರೀತಿಯನ್ನ ಎಂದಿಗೂ ಕೂಡ ಮರೆಯಲು ಸಾಧ್ಯವಿಲ್ಲ. ಒಂದು ಕಾಗೆ ಹೇಳುತ್ತದೆ, ಹೌದು ನಾನಿರಬಹುದು ನೀವು ತಿಳಿದ ಹಾಗೆ ಅಪಶಕುನದ ಕಾಗೆ, ಆದರೆ ಯಾವತ್ತೂ ಬಣ್ಣ ಬದಲಿಸುತ್ತಿಲ್ಲ ನಿಮ್ಮ ಹಾಗೆ. ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವನೇ ಏಕಾಂಗಿ. ಕರ್ಣನ ಒಳ್ಳೆಯ ಗುಣಗಳೇ ಕಡೆಗಾಲದಲ್ಲಿ ಶಾಪವಾಗಿ ಕಾಡಿದವು. ಒಳ್ಳೆಯತನಕ್ಕೆ ಆಗಿನಿಂದಲೂ ಕೂಡ ಕಾಲವಿಲ್ಲ. ಎಂದು ನಿನ್ನ ಹೃದಯ ಯಾವುದೋ ಕಾರಣಕ್ಕೆ ಒಡೆಯುವುದೋ ಅಂದಿನಿಂದ ನಿನ್ನ ಬುದ್ಧಿ ಕೆಲಸ ಮಾಡಲು ಆರಂಭಿಸುತ್ತದೆ. ಒಂದೊಂದು ಸತ್ಯ, ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆನ್ನುವ ನಂಬಿಕೆಗಳು ಬೇಕು. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನಿನ್ನನ್ನು ಅನ್ನಲಾರೆ ಶಿವ. ಪ್ರತಿ ಕ್ಷಣ ಬದಲಾಗುವ ಈ ಭೂಮಿಯಲ್ಲಿ ಎಂದಿಗೂ ಬದಲಾಗದೆ ಉಳಿಯುವುದು ಒಂದೇ, ಅದು ತಾಯಿಯ ಪ್ರೀತಿ. ನಾಲ್ಕು ಜನಕ್ಕೆ ಸಹಾಯ ಮಾಡುವ ಗುಣ ನಿನ್ನಲ್ಲಿದ್ದರೆ ನೀನು ಯಾವ ದೇವಾಲಯಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ದೇವರೇ ನಿನ್ನನ್ನು ಹುಡುಕುತ್ತಾ ನಿನ್ನ ಮನೆಗೆ ಬರುತ್ತಾನೆ.
ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನೆನಪಿರಲಿ, ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ 8ರಿಂದ ಪ್ರೀತಿ ಮಾತು ವಿತ್ ಸೋನು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಕರೆ ಮಾಡಿ ಮಾತನಾಡಬಹುದು. ಹಾಗೂ ನಿಮಗೆ ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ. Thank you.